Vajraksha News, ಇದು ಸತ್ಯದ ಬೆಳಕು. ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ಪಟ್ಟಣದ ಬಸವೇಶ್ವರ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಕಲಬುರಗಿಯ ಎಸ್ಆರ್ಜೆ ಸಮೂಹ ಸಂಸ್ಥೆಯು ಭಾನುವಾರ ವಿಜಯಪುರ ಜಿಲ್ಲಾ ಮಟ್ಟದ ಅಬಾಕಸ್ ಮತ್ತು ವೈದಿಕ ಗಣಿತ ಸ್ಪರ್ಧೆಯನ್ನು ಹಮ್ಮಿಕೊಂಡಿತ್ತು. ಸ್ಪರ್ಧೆಯಲ್ಲಿ ವಿವಿಧೆಡೆಗಳಿಂದ ಆಗಮಿಸಿದ ಮುನ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿ ತಮ್ಮ ಗಣಿತ ಸಾಮರ್ಥ್ಯವನ್ನು ಪ್ರದರ್ಶಿಸಿದರು. ಅನೇಕ ವಿದ್ಯಾರ್ಥಿಗಳು ಕೇವಲ ಹತ್ತು ನಿಮಿಷಗಳಲ್ಲಿ ನೂರು ಪ್ರಶ್ನೆಗಳಿಗೆ ನಿಖರವಾಗಿ ಉತ್ತರಿಸುವ ಮೂಲಕ ಅದ್ಭುತ ವೇಗ ಮತ್ತು ಸಾಮರ್ಥ್ಯವನ್ನು ತೋರಿಸಿದರು. ಎಸ್ಆರ್ಜೆ ಸಮೂಹ ಸಂಸ್ಥೆಯ ಸಹ ಸಂಸ್ಥಾಪಕಿ ಮತ್ತು ಸಿಇಒ ಸುಪ್ರಿಯಾ ಆರ್ ಜೋಶಿ ಅವರು ಮಾತನಾಡಿ, ವಿದ್ಯಾರ್ಥಿಗಳ ನಿಖರತೆ, ಆತ್ಮವಿಶ್ವಾಸ, ಮಾನಸಿಕ ಅಭಿವೃದ್ಧಿ ಹಾಗೂ ಗಣಿತದ ಸಾಮರ್ಥ್ಯವನ್ನು ಬೆಳೆಸುವುದು ನಮ್ಮ ಸಂಸ್ಥೆಯ ಪ್ರಧಾನ ಗುರಿಯಾಗಿದೆ ಎಂದು ಹೇಳಿದರು. ಸಮೂಹ ಸಂಸ್ಥೆಯ ಸಹ ಸಂಸ್ಥಾಪಕ ರಾಘವೇಂದ್ರ ಜೋಶಿ ಅವರು ವಿಜಯಪುರ ಜಿಲ್ಲಾ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಡಿಸೆಂಬರ್ ಇಪ್ಪತ್ತೊಂದರಂದು ಬಸವನ ಬಾಗೇವಾಡಿಯಲ್ಲಿ ನಡೆಯಲಿದೆ ಎಂದು ಹೇಳಿದರು. ಸ್ಪರ್ಧೆಯನ್ನು ಬಸವೇಶ್ವರ ದೇವಾಲಯದ ಅಂತಾರಾಷ್ಟ್ರೀಯ ಶಾಲೆ ಪ್ರಾಚಾರ್ಯೆ ರೋಹಿಣಿ ರೋಣದ್ ಉದ್ಘಾಟಿಸಿದರು. ಈರೇನ್ ಅಲ್ಬುಕರ್, ಪಾಲಕರು, ಶಿಕ್ಷಕರು ಮತ್ತು ಎಸ್ಆರ್ಜೆ ತಂಡದ ಸಂಯುಕ್ತ ಸಹಕಾರದಿಂದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. Vajraksha news report, Mehboob Guntakal, Basavana Bagewadi.
Good morning, everyone. I am from Nirmalalaya School, Almel. I'm happy to come to this program because of the guidance and the instructions given by uh, Supriya Joshi and the coordinator Ashwini. Uh, This mathematics helps our students to have the better focus and to learn better. I wish all, all of them are very best.
Good morning, everyone. Uh, I thanks to Supriya madam and the group, and I am very thankful to the sir. So, sir has introduced abacus and Vedic maths in Basavana Bagewadi in our school. Our students had participated in this to get the knowledge and accuracy, concentration in the mathematics to improve their knowledge in their future. Thanks to the uh, S R J group of institution for arranging this such type of competition. Thank you.
ಸರ್ವರಿಗೂ ನಮಸ್ಕಾರ. ಆ, ನಾನು ಸುಪ್ರಿಯಾ ರಾಘವೇಂದ್ರ ಜೋಶಿ ಅಂತ, founder and C E O of S R J Group of Institution Kalaburagi ವತಿಯಿಂದ. ಇವತ್ತು ನಾವಿಲ್ಲಿ ಬೀದರ್, ಕಲಬುರ್ಗಿ, ಯಾದಗಿರಿ ನಂತರ ವಿಜಯಪುರ district level abacus and Vedic mathematics excellence competition of two thousand twenty five twenty six ಅನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಸುಮಾರಾಗಿ ತ್ರೀ ಹಂಡ್ರೆಡ್ ಫಿಫ್ಟಿ ಸ್ಟೂಡೆಂಟ್ಸ್ಗಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇದರಲ್ಲಿ ಒಂದರಿಂದ ಒಂಬತ್ತನೇ ತರಗತಿವರೆಗೂ ಮಕ್ಕಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಇದರ ವಿಶೇಷತೆ ಏನು ಅಂತಂದ್ರೆ, ಹತ್ತು ನಿಮಿಷದಲ್ಲಿ, ಕೇವಲ ಹತ್ತು ನಿಮಿಷದಲ್ಲಿ ನೂರು ಅಂಕಿಗಳಿಗೆ ಅವರು ಪತ್ರಿಕೆ ಇರುತ್ತೆ, ಆ ಪತ್ರಿಕೆಯನ್ನು ಬಿಡಿಸ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮದ ವಿಶೇಷತೆಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಈ ಎಕ್ಸಾಮಿನ ನಂತರ, ಈ ಪರೀಕ್ಷೆಯ ನಂತರ ಎಲ್ಲಾ ಮಕ್ಕಳಿಗೂ ಕೂಡ ಅವಾರ್ಡ್ಗಳನ್ನ ನಾವು ಅನೌನ್ಸ್ಮೆಂಟ್ ಮಾಡ್ತಾ ಇರೋದು ಬರ್ತಕ್ಕಂತಹ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕಿಗೆ. ಸೊ ಅದಕ್ಕಾಗಿ ಎಲ್ಲಾ ವಿಜಯಪುರದ ಜನತೆಯಲ್ಲಿ ಕೇಳ್ಕೊಳ್ಳೋದಿಷ್ಟೇ, accuracy, speed, time management, mental ability ಇದನ್ನೆಲ್ಲವನ್ನ improve ಮಾಡ್ತಕ್ಕಂಥದ್ದು ಅಬ್ಯಾಕಸ್ ಅಂಡ್ ವೇದಿಕ್ ಮ್ಯಾಥಮೆಟಿಕ್ಸ್ ಲಾಜಿಕಲ್ ಸ್ಕಿಲ್ಸ್ಗಳು ಡೆವಲಪ್ ಆದಾಗ ಮಾತ್ರ ಮಕ್ಕಳಲ್ಲಿ ಇರ್ತಕ್ಕಂಥ ಇಂಟ್ರೆಸ್ಟು ಮತ್ತು ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ. ಸೊ ಅದಕ್ಕಾಗಿ ಎಲ್ಲರೂ ಕೂಡ ಬನ್ನಿ, ಭಾಗವಹಿಸಿ, ಮಕ್ಕಳನ್ನ ಪ್ರೋತ್ಸಾಹಣ ಅಂತ ಹೇಳ್ತಾ ನಮಸ್ಕಾರ.
Good morning, everybody. Respected guests on the dais and my dear students, it is my immense pleasure to be here with you, the future mathematicians, the engineers and the teachers. I see in your faces, in your bright faces, what you are become, going to become in the future. It is not winning the prize or losing the, uh, ex- in the examination, but to participate. It is a ground for your concentration, for your achievement, and also to focus better. Since you are all ready for the examination, I wish you all the best and do well in your examination. Thank you, children.
Going to the Lord Basavanna. This is immense pleasure to announce here. I thank to Supriya madam and sir. Those both of them put the most interest, and it is our pleasure that they have introduced abacus and Vedic maths in our school, and politely, disciplined, they taught our students how to increase the marks in mathematics in the way of teaching politely with them. So I request all the students maintain silence.
Number one, number one, you should not touch your paper until the timer will begin. Number two, once you, once you done your paper, within the time you should just raise the hand. You should not tell ma'am, ma'am, ma'am. The word should not come out. Okay? ನಿಮ್ ಪೇಪರ್ ಮುಗಿದ ತಕ್ಷಣನೇ ನೀವ್ ಏನ್ ಮಾಡ್ಬೇಕು ಅಂದ್ರೆ ಜಸ್ಟ್ ನಿಮ್ ಕೈಯನ್ನ ಎತ್ತಬೇಕು ಈ ತರ, ಮೇಡಮ್ ಅಂತ ಕರೆಯೋ ಹಾಗಿಲ್ಲ. ಮೊದಲನೇದೇನು ಅಂತಂದ್ರೆ you should not touch. ನಿಮ್ ಪೇಪರ್ನ ನೀವು ಮುಟ್ಟೋ ಹಾಗಿಲ್ಲ ಟೈಮರ್ ಶುರು ಆಗೋವರೆಗೂ. ಡನ್. ಮೂರನೇದೇನು ಅಂತಂದ್ರೆ ಅದ್ರಲ್ಲಿ ಟೋಟಲ್ ಆಗಿರ್ತಕ್ಕಂಥದ್ದು ಹಂಡ್ರೆಡ್ ಸಮ್ಸ್. ಆ ಹಂಡ್ರೆಡ್ ಸಮ್ಸ್ ಅನ್ನ ವಿತಿನ್ ಹತ್ತು ನಿಮಿಷದಲ್ಲಿ ಮುಗಿಸ್ಬೇಕು. ಇದೆಲ್ಲರಿಗೂ ಗೊತ್ತಿದೆಯಲ್ಲ? You know the things, right? Right? I will practice with ten minutes. Very good, very good. So now let us begin this program with the officially announcement, starting of the timer. I request
Keep silence.
Vajraksha News, ಇದು ಸತ್ಯದ ಬೆಳಕು.